Brand Bengaluru ಪರಿಕಲ್ಪನೆ ರಾಜಧಾನಿಯ ಸರ್ವತೋಮುಖ ಅಭಿವೃದ್ಧಿಗೆ ಮಣೆ. ಬೆಂಗಳೂರಿನ ಖ್ಯಾತಿಯನ್ನ ಮತ್ತೊಂದು ಹಂತಕ್ಕೆ ಕೊಂಡೊಯ್ಯಲು ಪಣ ತೊಟ್ಟಿರೋ ಸರ್ಕಾರ ವಿಪಕ್ಷಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರೇಟರ್ ಬೆಂಗಳೂರಿಗೆ ಮುನ್ನುಡಿ ಬರೆದಿದೆ.
IT city, metro city, silicon city ಹೀಗೆ ನಾನಾ ಹೆಸರುಗಳನ್ನ ಪಡೆದಿರುವ ಬೆಂಗಳೂರನ್ನ ಈಗ ಗ್ರೇಟರ್ ಬೆಂಗಳೂರು ಮಾಡೋದಕ್ಕೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಡಿಕೆ ಶಿವಕುಮಾರ್ ಪಣ ತೊಟ್ಟಿದ್ದಾರೆ. ಆದ್ರೆ ಗ್ರೇಟರ್ ಬೆಂಗಳೂರು ವಿಧೇಯಕಕ್ಕೆ ವಿಪಕ್ಷ ವಿರೋಧ ಮಾಡ್ತಾ ಇದೆ. ಹೀಗಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸ ಮಾಡಿದ್ರು. ನಗರದ ಎಲ್ಲಾ ಶಾಸಕರನ್ನ ಒಂದೆಡೆ ಸೇರಿಸಿ ಗ್ರೇಟರ್ ಬೆಂಗಳೂರಿನ ಪರಿಕಲ್ಪನೆಯನ್ನ ವಿವರಿಸಿದ್ರು. ಎಲ್ಲರೂ ಸೇರಿ ಬೆಂಗಳೂರು ಕಟ್ಟೋಣ ಅಂತ ಕರೆ ನೀಡಿದ್ರು. ಎಷ್ಟಕ್ಕೂ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯ್ತು ಅನ್ನೋದನ್ನ ನೋಡೋದಾದ್ರೆ, ಮುಖ್ಯವಾಗಿ ಟ್ರಾಫಿಕ್, ಕಸ, ಮೆಟ್ರೋ, ಎಲಿವೇಟೆಡ್ ಕಾರಿಡಾರ್ ಬಗ್ಗೆ ಚರ್ಚೆ ನಡೆಯಿತು. ಬೆಂಗಳೂರಲ್ಲಿ 18.5 ಕಿಲೋಮೀಟರ್ ಟನಲ್ ನಿರ್ಮಾಣದ ಗುರಿ ಇದೆ. ಎಸ್ಟಿಎಂ ಮಾಲ್ನಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ ವರೆಗೆ ಟನಲ್ ನಿರ್ಮಾಣ ಮಾಡ್ತೀವಿ. ಇನ್ಮುಂದೆ ಎಲ್ಲೂ ಜಮೀನನ್ನ ವಶಪಡಿಸಿಕೊಳ್ಳೋದಕ್ಕೆ ಆಗಲ್ಲ. ಹೀಗಾಗಿ ಮೆಟ್ರೋ ಜೊತೆಗೆ ಡಬಲ್ ಡೆಕ್ಕರ್ ಫ್ಲೈಓವರ್ಗಳನ್ನ ನಿರ್ಮಾಣ ಮಾಡ್ತೀವಿ. ಸಿಗ್ನಲ್ ಫ್ರೀ ಕಾರಿಡಾರ್ಗೆ 12,000 ಕೋಟಿ ರೂಪಾಯಿ ಹಣ ಮೀಸಲಿಟ್ಟಿದ್ದೇವೆ. ಬೆಂಗಳೂರನ್ನ ನೋಡೋದಕ್ಕೆ ಬರುವವರಿಗೆ ಅನುಕೂಲವಾಗಬೇಕು. ನೈಸ್ ರಸ್ತೆಯಲ್ಲಿ ಸ್ಕೈಡೆಕ್ ಮಾಡುವ ಬಗ್ಗೆ ಚಿಂತನೆ ಇದೆ. ಕಸ ವಿಲೇವಾರಿಗೆ 4 ಕಡೆ ಸ್ಥಳ ನಿಗದಿ, ಇಲ್ಲ ಸಂಪೂರ್ಣ ಕಸವನ್ನ ಸುಡುವ ಬಗ್ಗೆನೂ ಚಿಂತನೆ ಇದೆ. ಟ್ರಾಫಿಕ್ ನಿಯಂತ್ರಣಕ್ಕೆ ಕಠಿಣ ಕ್ರಮ ಕೈಗೊಂಡಿದ್ದೇವೆ. ಟ್ರಾಫಿಕ್ ಪೊಲೀಸರಿಗೆ ಹೆಚ್ಚಿನ ಹೊಣೆ ನೀಡಿದ್ದೇವೆ ಅಂತ ಡಿಕೆಶಿ ಸರ್ವಪಕ್ಷ ಸಭೆಯಲ್ಲಿ ವಿವರಿಸಿದ್ರು.
ನೆಕ್ಸ್ಟ್ ಏನೇ ಮೆಟ್ರೋ ಮಾಡಿದ್ರು ಎಲ್ಲ ಡಬಲ್ ಡಕ್ಕರ್ ಮಾಡಬೇಕು ಅಂತ. ಕೆಳಗಡೆ ರೋಡ್ ಇರ್ತದೆ, ಮೇಲೆ ಎಲಿವೇಟೆಡ್ ರೋಡ್ ಇರ್ತದೆ, ಅದ್ರ ಮೇಲೆ ರೈಲ್ ಹೋಗ್ತದೆ. ಆ ರೀತಿ ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನ ಮಾಡಿದ್ದೇವೆ. ಇದಲ್ಲದೆ ಬೆಂಗಳೂರು ನಗರದಲ್ಲಿ ಏನು ಯಾರೇ ಹೊರಗಡೆಯಿಂದ ಬಂದ್ರು ಏನು ಒಂದು ನೋಡಕ್ಕೆ ಒಂದು ಅವಕಾಶ ಇಲ್ಲ. ಅದಕ್ಕೆ ಇಡೀ ಪ್ರಪಂಚದಲ್ಲಿ ಎಲ್ಲಾ ಕಡೆ ಇರೋ ತರ ಒಂದು ಟವರ್ ಟೈಪ್ ಸ್ಕೈ ಡೆಕ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಸೊ ನೆಕ್ಸ್ಟ್ ನೈಸ್ ರೋಡ್ ಅಲ್ಲಿ ಒಂದು ಜಾಗನ ಐಡೆಂಟಿಫೈ ಮಾಡಿ ಎಲ್ಲರೂ ಕೂಡ ನಮ್ಮ ಅಶೋಕ್ ಆದಿಯಾಗಿ ಎಲ್ಲರೂ ಕೂಡ ಅದಕ್ಕೆ ಒಪ್ಕೊಂಡಿದ್ದಾರೆ.
ಸದ್ಯ ಸರ್ಕಾರದ ಈ ಮಹತ್ವಾಕಾಂಕ್ಷೆಯ ಯೋಜನೆಗೆ ಬೆಂಗಳೂರಿನ ಎಲ್ಲಾ ಶಾಸಕರು ಸಮ್ಮತಿ ನೀಡಿದಂತೆ ಕಾಣ್ತಾ ಇದೆ. ಅಂತೂ DCM DK Shivakumar greater Bengaluru ಪ್ಲಾನ್ನಲ್ಲಿ ಮೊದಲ ಸಕ್ಸಸ್ ಕಂಡಿದ್ದಾರೆ. ಈರಣ್ಣ ಬಸವ, TV9, Bengaluru.